ಯಮಣ ಭೀಮಾರ್ಜುನರ ಯಮಣ ಭೀಮಾರ್ಜುನರ ಇರುತಿಹ ಭಯ ಏನಮೇ. ಆ ಆ
ಕಾಲವು ಪ್ರತಿಕೂಲವಾದ ಕಾಲಕ್ಕೆ ಹೂವು ಹಾವಾದೀತು, ಹಾಲು ಹಾಲಾಹಲವಾದೀತು ಎಂಬುದಕ್ಕೆ ಪಾಂಡವರ ಜೀವನವೇ ಜ್ವಲಂತ ಸಾಕ್ಷಿಯಾಗಿ ಹೋಯಿತಲ್ಲ. ಹೊಳೆಯುತ್ತಿರುವ ಮಾಣಿಕ್ಯ ಅಂತ ಹೋಗಿ ಕೈ ಹಾಕಿದ್ರೆ ಛೇ, ಸುಡುತ್ತಿರುವ ಕೆಂಡವಾಗಿ ಹೋಯ್ತಲ್ಲ ಇದು. ಹೌದು, ಬದುಕಿನ ಬಗೆಯೇನು ಅಂತ ಆಲೋಚಿಸುವುದಕ್ಕೆ ಇದಲ್ಲದೆ ಮತ್ತೊಂದು ಕಾಲ ಉಂಟ ನಮಗೆ. ಬದುಕಿನಲ್ಲಿ ಚಕ್ರವರ್ತಿಯಾಗಿ ಸುಖಶೃಂಗವನ್ನು ಏರಬೇಕಿತ್ತು ನಮ್ಮಪ್ಪಯ್ಯ ಪಾಂಡು ಚಕ್ರವರ್ತಿ. ಕಿಂದಮರ ಶಾಪದಿಂದ ಶತಶೃಂಗದಲ್ಲಿಯೇ ತಮ್ಮ ಜೀವ ಬಿಟ್ಟರು. ಅರಮನೆಯಲ್ಲಿ ಹುಟ್ಟಬೇಕಾದ ನಾವೆಲ್ಲ ಕಾಡಿನಲ್ಲಿ ಹುಟ್ಟಬೇಕಾಗಿ ಬಂತು. ಬಹುಶಃ ಅದೇ ನಂಟು ಅಂತ ಅರಮನೆಗಿಂತ ಕಾಡೇ ನಮಗೆ ಹೆಚ್ಚು ಕಾಡುವುದು. ಆಗಾಗ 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 ಹುಟ್ಟಿದ್ದು ಕಾಡಿನಲ್ಲಿ, ಕರ್ಕೊಂಡು ಹೋಗಿ ಬಿಟ್ಟದ್ದು ಹಸ್ತಿನಾವತಿಗೆ, ಅಲ್ಲಿಂದ ಹೋದದ್ದೇಕ ಚಕ್ರಕ್ಕೆ, ಅಲ್ಲಿಂದ ಹೋದದ್ದು ಮತ್ತೆ ಪುನಃ ಕಾಡಿನೊಳಗೆ, ಅಲ್ಲಿಂದ ಬಂದು ಕಾಡು ಸುಟ್ಟು ನಾಡು ಮಾಡಿ ಇನ್ನೇನು ಉಳಿದುಕೊಳ್ಳೋಣ ಮನೆಯಲ್ಲಿ ಅಂತಾಗುವಾಗ ಮತ್ತಾಡಿದ್ರಲ್ಲ ಜೂಜು. ಈಗಲೂ ಬಂದು ಸೇರಿದ್ದು ಕಾಡಿಗೆ. ಒಂದು ಆಲೋಚನೆ ಮಾಡಿದ್ರೆ ನಮ್ಮ ಬದುಕಿನ ಹೆಚ್ಚಿನ ಅವಧಿ ಕಳೆದದ್ದೆಲ್ಲ ಕಾಡಿನಲ್ಲಿಯೇ ಆಯಿತು ಅಂತ. ಕಾಡು ಕಾಡ್ತದೆ ನಮಗೆ ಅಷ್ಟು. ಅಥವಾ ನಾಡಿಗಿಂತ ಕಾಡು ಅತ್ಯಂತ ಹತ್ತಿರ ಅಂತ ತಿಳಿಯಬೇಕಾದ ಅನಿವಾರ್ಯತೆ. ಆದರೆ ಕಾಡಿನಲ್ಲಾದರೂ ನೆಮ್ಮದಿ ಉಂಟು ಅಂತ ನೋಡಿದ್ರೆ ಬಹುಶಃ ಇಷ್ಟು ಸಮಯ ಅನುಕೂಲವಾಗಿದ್ದ ಕಾಡಿಗೂ ನಾವು ಬೇಡ ಅಂತ ಆಯಿತು ಹೇಗೆ ಈಗ? ಅಥವಾ ಈ ಪ್ರಪಂಚಕ್ಕೇ ಪಾಂಡವರು ಬೇಡ ಅಂತಾದ ಪರಿಸ್ಥಿತಿಯು ಹೇಗೆ ಮತ್ತೆ? ಇಲ್ಲದೆ ಹೋದರೆ ಈ ಅವಧಿಯಲ್ಲಿ ಇಲ್ಲಿಯವರೆಗೂ ಪಾಂಡವರಾದಂತಹ ನಾವು ನನ್ನ ಅಣ್ಣಂದಿರಿಬ್ಬರು ತಮ್ಮಂದಿರಿಬ್ಬರ ಸಹಿತವಾಗಿ ಆಲೋಚಿಸಿದ್ದೇನು, ಜ ಬದುಕಿನಲ್ಲಿ ಯಾವುದನ್ನು ಕಳ್ಕೊಂಡ್ರು ಕಳ್ಕೊಳ್ಳಲಾರದೊಂದು ವಸ್ತು ನಮ್ಮಲ್ಲಿ ಉಂಟು, ಅದು ಕೃಷ್ಣಾನುಗ್ರಹ ಅಂತ ತಿಳಿದದ್ದು. ಅದೂ ಹೋಗುವ ಕಾಲ ಬಂತೋ ಅಂತ. ಅದಿಲ್ಲದೆ ಹೋದರೆ ಯಾವ ಕೃಷ್ಣನ ದಯದಿಂದ ಬದುಕಿನಲ್ಲಿ ಎದುರಾದ ಅದೆಂಥ ಅಡೆತಡೆಗಳನ್ನೆಲ್ಲ ದಾಟಿ ನಾವಿದ್ರು, ಆ ಕೃಷ್ಣನ ಅನುಗ್ರಹವನ್ನೇ ದೂರ ಮಾಡುವುದಕ್ಕೆ ಬಂದು ಬಿಟ್ಟನಲ್ಲ ಗಯಗಂಧರ್ವ. ಬಂದವ ಬೇಡಿದ, ಬದುಕು ಬೇಕು ನಾನು, ನನ್ನ ಸಾವು ಬರ್ತದೆ, ಬದುಕಿಸಿಕೊಡು ಪಾರ್ಥ ಅಂತ. ಕೈಯಲ್ಲಿ ಹಣ ಇರಲಿಲ್ಲ, ಎದೆಯಲ್ಲಿ ಕ್ಷಾತ್ರ ಇತ್ತು. ಮರುಗಳಿಗೆಯಲ್ಲೇ ಮಾತು ಬಂತು, ಧರ್ಮರಾಜನ ಪಾದದ ಆಣೆಯಾಗಿ ನಿನ್ನ ಬದುಕಿಗೆ ನಾ ಹೊಣೆ ಅಂತ.
ಹೇಳಿಬಿಟ್ನಲ್ಲ ಕೃಷ್ಣ ವಿರೋಧಿ ನಾನು ಅಂತ. ಇದು ಹೊಳೆಯುತ್ತಿರುವಂತಹ ಮಾಣಿಕ್ಯ ಅಂತ ಕೈ ಹಾಕುವುದಕ್ಕೆ ಹೋದಾಗ ಕೈ ಸುಟ್ಟುಕೊಂಡ ಅನುಭವ ಆಗುತ್ತಾ ಇರುವುದೀಗ. ಹಾಗಂತ ಕೃಷ್ಣ ವಿರೋಧಿಯನ್ನು ಬಿಟ್ಟುಕೊಡೋಣ. ಮಾತು ಮತ್ತೆ ಮಾತೆ ವ್ಯತ್ಯಾಸ ಇಲ್ಲ ನಮಗೆ, ಎರಡು ಒಂದೇ. ಹೆತ್ತ ತಾಯಿ ಬೇರೆ ಅಲ್ಲ, ಆಡಿದ ಮಾತು ಬೇರೆ ಅಲ್ಲ, ಎರಡಕ್ಕೂ ಮಾತೆ ಅಂತಲೇ ಹೆಸರದು. ಹಾಗಾದರೆ ಮಾತು ಮಾತೆಗೂ ವ್ಯತ್ಯಾಸ ಇಲ್ಲದೆ ಬದುಕಬೇಕು ಅಂತಾದರೆ ಏನು ಅನ್ನುವ ಆಲೋಚನೆ ಒಮ್ಮೊಮ್ಮೆ ಮನಸ್ಸಿನಲ್ಲಿ ಅನ್ನಿಸುವುದು. ಪಾಂಡವರಾದಂತಹ ನಮ್ಮ ಪಾಲಿಗೆ ಕೃಷ್ಣಾನುಗ್ರಹ ಯಾವ ನೆಲೆಯಿಂದ ಬಂತು ಆಗುವುದಕ್ಕೆ ಕೃಷ್ಣನಿಗೆ ಅತ್ತೆ ಮಕ್ಕಳು ನಾವು. ಎಷ್ಟು ಮಂದಿಗೆ ಗೊತ್ತಿತ್ತು ಕುಂತಿ ಭೋಜನಿಗೆ ದತ್ತುಪುತ್ರಿಯಾಗಿ ನಮ್ಮಮ್ಮ ಹೋಗುವ ಕಾಲಕ್ಕೆ ಆಕೆ ವಸುದೇವನಿಗೆ ತಂಗಿ ಅಂತ. ಯಾವುದೋ ಕಾಲದಲ್ಲಿ ಪ್ರತಾನಾಮಕಳಾದ ಆಕೆ ಕುಂತಿ ಭೋಜನಿಗೆ ದತ್ತುಪುತ್ರಿಯಾಗಿ ಹೋಗಿ ಕುಂತಿ ಅಂತ ಜಗತ್ತಿನಲ್ಲಿ ಕರೆಯಲ್ಪಟ್ಲು. ಕುಲಾಲ ಭವನದಲ್ಲಿ ನಾವಿದ್ದಾಗ ಹುಡುಕಿ ಬಂದಲ್ಲ ಕೃಷ್ಣ, ನನ್ನ ಅತ್ತೆ ಮಕ್ಕಳಿದ್ದಾರೆ ಇವರು ಅಂತ. ಆಗುವುದಕ್ಕೆ ಶಿಶುಪಾಲನಿಗೂ ನಮಗೂ ಒಂದೇ ಸಂಬಂಧ. ಕೃಷ್ಣನಿಗೆ ಶಿಶುಪಾಲಾದಿಗಳನ್ನು ಕೊಂದ, ನಮ್ಮನ್ನು ಬದುಕಿಸಿದ. ಯಾಕೆ? ಪಾಂಡವರು ಧರ್ಮಾತ್ಮರಿದ್ದಾರೆ, ಸತ್ಯಾತ್ಮರಿದ್ದಾರೆ, ಸಂಬಂಧಿಗಳಂತ ಕೃಷ್ಣ ಉಳಿಸಿಕೊಂಡದ್ದಲ್ಲ. ಆಗುವುದಕ್ಕೆ ಸೋದರ ಮಾವನನ್ನೇ ಕೊಂದವ ಕೃಷ್ಣ. ಸಂಬಂಧ ಬೇಕು ಅಂತಾಗಿದ್ರೆ ಉಳಿಸಿಕೊಳ್ತಿದ್ದ. ಯಾವುದೋ ಕಾಲದಲ್ಲಿ ಬೇಡ ಅಂತ ಬಿಟ್ಟುಕೊಟ್ಟಂತ ಅತ್ತೆ ಮಕ್ಕಳನ್ನು ಹುಡುಕಿ ಬಂದ ಯಾಕೆ? ಪಾಂಡವರು ಧರ್ಮಾತ್ಮರಿದ್ದಾರೆ, ಸತ್ಯಾತ್ಮರಿದ್ದಾರೆ ಅಂತ. ಈಗ ಅದೇ ಆಲೋಚನೆ ಮಾಡುವುದು. ಕೃಷ್ಣ ವಿರೋಧವನ್ನು ಕಟ್ಟಿಕೊಳ್ಳಬಾರದು ಅಂತ ಧರ್ಮಾತ್ಮರಾದಂತ ನಾವು ಸತ್ಯವಚನವನ್ನೇ ಬಿಟ್ಟರೆ ಯಾವ ನಮ್ಮ ನಡೆ ಕೃಷ್ಣನಿಗೆ ಅತ್ಯಂತ ಆಪ್ತವಾಗಿತ್ತು ಅದನ್ನೇ ಬಿಟ್ಟ ಹಾಗಾಗ್ತದೆ. ಇಲ್ಲೂ ಆಗುವುದು ಕೃಷ್ಣ ವಿರೋಧವೇ. ಹಾಗಂತ ಅವನ ವಿರೋಧಿಯನ್ನು ಉಳಿಸಿಕೊಂಡೆವು ಅಂತಾದರೆ ಕೃಷ್ಣ ವಿರೋಧಿಯನ್ನು ರಕ್ಷಿಸಿಕೊಂಡಂತಹ ನೆಲೆ. ಇದು ಎರಡು ಧರ್ಮ ಸಂಕಟ ಒದಗಿ ಬಂದದ್ದು. ಆ ಗೊತ್ತೇ ನಮ್ಮ ಅಣ್ಣನಲ್ಲಿ ಆಲೋಚಿಸಿದ ಕಾಲಕ್ಕೆ ಒಂದು ತೀರ್ಮಾನಕ್ಕೆ ಬಂದದ್ದು, ದೌಮ್ಯಾದಿಗಳ ಜೊತೆಯಲ್ಲಿ ಸೇರಿ ಮಾವ ಕಂಸನ ಕೊಂದ ಬಾವ ಹಗೆ ಎಂಬುದು ಭಾವಿಸದೆ ಪಾಂಡುನಂದನರಾದಂತಹ ನಾವು ಕಾವದೈವನಲ್ಲಿಯೇ ಹಗೆಯನ್ನು ಉಂಟಾಗಬೇಕಾದ ಸ್ಥಿತಿಯಲ್ಲಿ ಪಂಚೈವರೊಂದೇ ಮತದಲ್ಲಿರಬೇಕು ಅಂತ. ಐದು ಮತ್ತೆ ಪಂಚ ಅಂತ ಬಿಡಿಸಿ ಹೇಳಬೇಕಾದದ್ದಿಲ್ಲ, ನಮ್ಮ ಒಗ್ಗಟ್ಟು ಆ ನೆಲೆಯಲ್ಲಿ ಉಂಟು ಅಂತ. ಬಂದದ್ದು ಭಗವತ್ ಕೃಷ್ಣನ ನಿರೂಪ ಅಂತಲೇ ತಿಳಿದು ಬಂದದ್ದನ್ನು ಬಂದ ಹಾಗೆ ಸ್ವೀಕರಿಸುವ ಅಂತ ಈ ಭಾರವನ್ನೂ ಕೃಷ್ಣನ ಮೇಲೆಯೇ ಹಾಕಿ ಯಾಕೋ ಬೇಸರ ಕಂಡಿದ್ದರಿಂದಾಗಿ ಪಾಂಡವರೈವರಾದ ನಾವು ಒಮ್ಮತದಲ್ಲಿದ್ದರೂ ಕೂಡ ಉಳಿದ ನಮ್ಮ ನಾಲ್ವರು ಸಹೋದರರನ್ನು ಬಿಟ್ಟು ಪಾರ್ಥನ ಪಾಲಿಗಿದೊಂದು ಬೇಡ ಇತ್ತು ಅಂತ ಒಮ್ಮೊಮ್ಮೆ ಅನ್ನಿಸುತ್ತಾ ಈ ಮರದ ಕೊಂಬೆಯಲ್ಲಿ ಮಲಗಿ ಕುಳಿತರೆ ಅದ್ಯಾರದು ಈ ಕಾಮ್ಯಕವನದಲ್ಲಿ ಈ ಕಡೆಗೆ
ನಡೆದಂಗಳಾಗ ಯಮಜ ಭೀಮ ಭೀಮಾರ್ಜುನರಿಗಾಗಲೇ
ಮಗು ಅಭಿಮನ್ಯು,
ಯಮಜ ಭೀಮಾರ್ಜುನರಿಗಾಗಲೇ
ಇದೋ ಈ ಕಡೆಯಲ್ಲಿ ಯಮಜರೆನ್ನಿಸಿಕೊಂಡಂತಹ ಧರ್ಮರಾಜ ನಿನಗೆ ದೊಡ್ಡ ತಂದೆಯವರು, ವಂದಿಸಿಕೊಳ್ಳು ಮಗು.
ವನಜಮುಖಿ ಸೌಭದ್ರೆ ನಮಿಸಲು
ಮತ್ತೊಂದೆಡೆಯಲ್ಲಿ ಮತ್ತೊಬ್ಬ ದೊಡ್ಡಪ್ಪನಾದಂತಹ ಭೀಮಸೇನ ದೇವರಿದ್ದಾರೆ, ಅವರಿಗೆ ನಮಸ್ಕರಿಸು.
ವನಜಮುಖಿ ಸೌಭದ್ರೆ ನಮಿಸಲು
ಆ ಕಡೆಯಲ್ಲಿ ನಕುಲ ಸಹದೇವರಿದ್ದಾರೆ.
ವನಜನ ಭಾಗ್ಯದವರ ವನಜನ ಭಾಗ್ಯದವರ ಸುಕ್ಷೇಮಗಳ ಕೇಳಿ
ಮತ್ತೊಂದೆಡೆಯಲ್ಲಿ ಧೌಮ್ಯಾದಿ ಮಹರ್ಷಿಗಳ ಸಂದೋಹವೇ ಉಂಟು, ಅವರಿಗೆಲ್ಲರಿಗೂ ವಂದಿಸಿಕೊಂಡದ್ದಾಯಿತು. ತಾಯಿ ಮಗ ನಾವೀವರು. ಇನ್ನೂ ಕಾಣಬೇಕಾದವರು ನನ್ನವರಾದಂತಹ ಪಾರ್ಥ ಮಹಾಶಯರು ಎಲ್ಲಿದ್ದಾರೆ ಅಂತ ನೋಡಿದರೆ ಅದು ಮರದ ಅಡಿಯಲ್ಲಿ ಬಂಡೆಯೊಂದರ ಮೇಲೆ ಕುಳಿತುಕೊಂಡಿದ್ದಾರಲ್ಲ, ಅಲ್ಲಿಯೇ ಹೋಗಿ ವಂದಿಸಿಕೊಳ್ಳುತ್ತೇನೆ. ವಂದಿಸಿಕೊಂಡಿದ್ದೇನೆ ಪ್ರಭು.
ಸುಭದ್ರ, ನೀನು ಒಬ್ಬಳೇ ಬಂದದ್ದಲ್ಲ,
ಹೌದು ಹೌದು, ನಾನೇ ಮಗನನ್ನು ಕೂಡಿಕೊಂಡೇ ಬಂದಿದ್ದೇನೆ.
ಇವ
ನಿಮ್ಮ ಮಗ ಅಭಿಮನ್ಯು.
ನನ್ನ ತನುಜ.
ಹೌದು.
ತನುಜ ತಾನೇ ಬಂದ ಲೇಸಿನ ಅನುವಿದೆ ತನುಜ ಸಹನೆ ಬಂದ ಲೇಸಿನ ಅನುವಿದೆ.
ಸುಭದ್ರ,
ವಲ್ಲಭ,
ನೀ ಹೇಳದೆ ಹೋದ್ರೆ ಇವ ನನ್ನ ಮಗ ಅಂತಲೇ ಗೊತ್ತಾಗದ ಸ್ಥಿತಿ ನೋಡು.
ಆಗ ಹಾಲುಗಲ್ಲದ ಹಸುಳೆಯಾಗಿದ್ದವ ಈಗ ಇಷ್ಟೇ ತರಕ್ಕೆ ಬೆಳೆದು ನಿಂತಿದ್ದಾನೆ. ಗುರುತು ಸಿಗುವುದಾದರೂ ಹೇಗೆ?
ಎಂತಹ ವಿಧಿ ನೋಡು.
ಹಾ,
ನಮ್ಮ ಮಗನ ಬಾಲಲೀಲೆಯನ್ನೇ ನೋಡಲಿಕ್ಕೆ ಸಿಗದೇ ಇರುವಂತಹ ಒಂದು ಅನಿವಾರ್ಯತೆ.
ವಿಧಿ.
ಹ ಮಗನನ್ನು ಸೇರಿಸಿಕೊಂಡು ಕಾಮ್ಯಕಾವನದವರೆಗಾಗಿ ಬಂದೆ.
ಹೌದು, ಅವನಿಗೂ ನಿಮ್ಮ ಮುಖ ಪರಿಚಯ ಒಂದಷ್ಟು ಮಾಡಿಸೋಣ ಎನ್ನುವುದು ಒಂದು ಹಂಬಲ.
ಹ್ಮ್ ನೋಡು,
ಹ್ಮ್
ಮಗನನ್ನು ತಂದೆಗೆ ಪರಿಚಯ ಮಾಡಿಕೊಡಬೇಕಾದ ವಿಧಿ ಇದು.
ದೂರ ಮಾಡಿತ್ತಲ್ಲ ಇಷ್ಟು ದಿನದವರೆಗೆ.
ಸುಭದ್ರ, ಸಂತೋಷ ಮತ್ತೆ ಬೇಸರ ಎರಡು ಒಟ್ಟಿಗೆ ಆದ ಅನುಭವ ಇದು.
ಹ್ಮ್ ಯಾಕೋ
ನಿನ್ನನ್ನು ಅಭಿಮನ್ಯುವನ್ನು ಕಂಡಾಗ ನನ್ನಲ್ಲಿ ಸಂತೋಷ ಉಂಟಾಗುವುದು ಸಹಜವೇ, ನಾ ಮನುಷ್ಯನೇ ಹೌದಲ್ವ.
ಮತ್ತೆ
ನಿನ್ನನ್ನು ಹೀಗೇ ಕಾಣಬೇಕಾಗಿ ಬಂತಲ್ಲ ಅನ್ನುವಾಗಲೂ ನೋವಾಗ್ತದೆ.
ಕಾನನದಲ್ಲಿ ಇಷ್ಟು ದಿವಸಗಳ ಬಳಿಕ ಈ ಪರಿಸ್ಥಿತಿಯಲ್ಲಿ ಕಾಣಬೇಕಾಯಿತಲ್ಲ.
ಸುಭದ್ರ,
ಹ್ಮ್
ದ್ವಾರಾವತಿಯಲ್ಲಿದ್ದವಳು ನೀನು.
ಹೌದು.
ಜಗತ್ತನ್ನು ಪರಿಪಾಲಿಸಬಹುದಾದಂತಹ ಶ್ರೀಕೃಷ್ಣ ಪರಮಾತ್ಮನ ಸನ್ನಿಧಾನದಲ್ಲಿಯೇ ನೀನಿದ್ದಿ.
ಹಾ, ದೇವ ಸಾನ್ನಿಧ್ಯವೇ.
ಅಂದ್ರೆ ನಾವು ಕೊಡುವ ರಕ್ಷಣೆಗಿಂತ ನಮಗೆ ರಕ್ಷಿಸುವ ಅವನ ರಕ್ಷೆಯ ಕಕ್ಷೆಯೊಳಗೆ ನೀನಿದ್ದವಳು ಅಂತ ಆಗುವಾಗ
ಪ್ರಪಂಚವೇ ಅವನ ರಕ್ಷೆಯ ಕಕ್ಷೆಯಲ್ಲಿರುವುದಲ್ವೇ?
ಸಂತೋಷ ಭಾವಿಸಿದ್ದು ನಾನು.
ಹ್ಮ್.
ಆದರೆ ಈಗ ನೀನು ತನುಜ ಸಹ ಇಲ್ಲಿಯವರೆಗಾಗಿ ಬಂದೇ ಅಲ್ಲ.
ಹ್ಮ್.
ಯಾವ ಉದ್ದೇಶದಿಂದಾಗಿ ಇಲ್ಲಿಯವರೆಗಾಗಿ ಬಂದೆ ಅಂದ್ರೆ, ಮಗನನ್ನು ಕೂಡಿಕೊಂಡು ಇಷ್ಟು ದೂರದವರೆಗಾಗಿ ನೀ ಬರ್ತೀ ಅಂತಾದ್ರೆ ನಿನ್ನ ಸ್ವಭಾವ ತಿಳಿದವಲ್ವೇನೆ ನಾನು.
ಹಾ. ಹ್ಮ್. ಹ್ಮ್. ಏನು?
ಹಾಗಾದ್ರೆ ಏನೋ ಒಂದು ಅನಿವಾರ್ಯತೆ ಇಲ್ಲದೆ ಇಷ್ಟು ದೂರದವರೆಗಾಗಿ ನೀ ಬರ್ಲಿಕ್ಕಿಲ್ಲ ಅನ್ನುವುದು ನನ್ನ ಮನಸ್ಸು ಹೇಳ್ತದೆ.
ಹ್ಮ್. ಹ್ಮ್.
ಆ ಸಣ್ಣ ಹುಡುಗನನ್ನು ಸೇರಿಸಿಕೊಂಡು ಅಷ್ಟು ದೂರದ ದ್ವಾರಕೆಯಿಂದ ಈ ಕಾಮ್ಯಕಾವನದವರೆಗೆ ನೀ ಬರ್ತೀ ಅಂತಾದ್ರೆ ಯಾವ ಉದ್ದೇಶದಿಂದ ಬಂದೆ ಸುಭದ್ರ ನೀನು?
ಹ್ಮ್. ಹ್ಮ್. ಸ್ವಾಮಿ
ಗಯನ ಕಾಣುತ್ತ ಮನದಿ, ಗಯನ ಕಾಣುತ್ತ ಮನದಿ ಮುರುಗುತ್ತಳುತ್ತ ವೃತ್ತಾಂತಗಳನ್ನು ಋಷಿದಳು. ಆ
ಸ್ವಾಮಿ,
ಸುಭದ್ರ.
ವನ ಕಾಮ್ಯಕವೇ ಆದರೂ ಕೂಡ ನಿಮ್ಮ ಕಾಮನೆಗಳನ್ನು ಪೂರೈಸುವಲ್ಲಿ ಇದು ಪರ್ಯಾಪ್ತವ ಪರ್ಯಾಪ್ತವಾಗಿದೆ ಎನ್ನುವುದನ್ನು ನಾ ತಿಳಿದುಕೊಳ್ಳಬಲ್ಲೆ.
ಹಾ. ಹ್ಮ್ ಹ್ಮ್.
ಇಲ್ಲಿರುವವರೆಲ್ಲರೂ ನನಗೂ ಪರಿಚಯಸ್ಥರೇ.
ಹೌದು.
ಆದರೆ ಒಂದು ಮುಖ ಮಾತ್ರ ಹೊಸತು ಕಾಣುತ್ತಾ ಉಂಟಲ್ಲ.
ಓ,
ಮಾತ್ರ ಅಲ್ಲ, ಆ ಮುಖದಲ್ಲಿ ಹೊಸತನವನ್ನು ನಾ ಕಾಣುತ್ತಾ ಇದ್ದೇನೆ.
ಹೊಸ.
ಒಂದೊಮ್ಮೆಗೆ ಕಳವಳ, ಮತ್ತೊಮ್ಮೆ ಮತ್ತೊಂದೊಮ್ಮೆಗೆ ಹೆದರಿಕೆ, ಏನೋ ಭಯದಿಂದ ತತ್ತರಿಸುವ ಹಾಗೆ ಭಯ ವಿಹ್ವಲಗೊಂಡಂತಹ ಮುಖವನ್ನು ನಾ ಕಾಣ್ತಾ ಇದ್ದೇನೆ.
ಹ್ಮ್. ಹಾ, ಬಹುಶಃ ಅವನಿಗೆ ಹಾಗಾಗಿ
ಹಾಗಂತ ಧೈರ್ಯವಾಗಿ ಮುಂದೆ ಬರ್ತದ ನೋಡಿದ್ರೆ ಇಲ್ಲ, ಒಮ್ಮೆ ಬಂದು ಬರುವುದು, ಮತ್ತೊಮ್ಮೆ ಮರೆಯಾಗುವುದು, ಮತ್ತೊಮ್ಮೆ ನಿಮ್ಮ ನನ್ನೆದುರು ಬರುವುದು, ಇನ್ನೊಮ್ಮೆ ನಿಮ್ಮ ಬೆನ್ನೆ ಹಿಂದೆ ಸರಿಯುವುದು.
ಆ ಮುಖಕ್ಕೆ ಹೀಗಾಗ್ಲಿಕ್ಕೆ ಕಾರಣ ನೀನು ಅದಕ್ಕೆ ಹೊಸ ಮುಖ ಅಷ್ಟೇ.
ಹಾ ಹಾ ನನಗೆ ಹೊಸ ಮುಖ ಅಂತಂದ್ರೆ ಅದು ನನಗೂ ಹೊಸ ಮುಖ ಅಂತ ಆಯ್ತಲ್ವಾ?
ನೀ ನಿನಗದು ಹೊಸ ಹೊಸ ಮುಖವಾದದ್ದರಿಂದಾಗಿ ಸ್ವಲ್ಪ ಹಿಂದೆ.
ಯಾರ ಸ್ವಾಮಿ ಅದು? ಅಲ್ಲ, ಎಲ್ಲಿನವ ಅವ? ಯಾರವ?
ಅವ ಇಲ್ಲಿಯವ ಅಲ್ಲ,
ಅವ ಇಲ್ಲಿ ಹಾಕಿದ್ದಾನೆ ಮತ್ತೆ ಅಷ್ಟು ಅಪರಿಚಿತ ನೆನೆಸಿಕೊಂಡವ.
ಅಲ್ಲ ಅವ ಇಲ್ಲಿಯವ ಅಲ್ಲ,
ಇಲ್ಲಿ ಅವ ಅಲ್ಲ ಅಂತ ನಿಮ್ಗೆ ಅರ್ಥ ಆಯ್ತು.
ಹಾಗಂತ ಇಲ್ಲಿ ಇರಬೇಕಾದವನು ಅಲ್ಲ ಅವ, ಮತ್ತೆ ಹೆಚ್ಚು ದಿವಸ ಇಲ್ಲಿ ಇರುವವನು ಅಲ್ಲ ಅವ.
ಮತ್ತೆ ಯಾಕೆ ಇಲ್ಲಿದ್ದಾನೆ? ಕೆಲವು ದಿವಸ ಮಟ್ಟಿಗೆ ಆದ್ರೂ ಇದ್ದದಕ್ಕೆ ಕಾರಣ ಬೇಕಲ್ಲ.
ಅದಕ್ಕೂ ವಿಧಿ ಅಂತಲೇ ತಿಳಿಯುವುದು ಸೂಕ್ತ ಅಂತ ಕಾಣ್ತದೆ ನನಗೆ.
ಅಯ್ಯೋ, ಕಾಣುವ ವಿಶಾಲ ವಿಶ್ವದ ಹಿಂದೆ ವಿಧಿಯ ವಿಚಿತ್ರ ಕೈವಾಡ ಇದ್ದೇ ಇರ್ತದೆ.
ಎಲ್ಲಿಯೋ ಅರಮನೆಯಲ್ಲಿರಬೇಕಾದ ನಾವು ಕಾಡು ಸೇರುವುದಕ್ಕೆ ಹೇಗೆ ವಿಧಿ ಕಾರಣ ಆಯಿತೋ ಎಲ್ಲೋ.
ಹಾ, ಅದಕ್ಕೆ ಕೇವಲ ವಿಧಿ, ಕಾಣದ ವಿಧಿಯನ್ನು ಕಾರಣವಾಗಿಸುವುದಕ್ಕಿಂತ ಮಾಡಿದಂತಹ ಕ್ರಿಯೆಗಳು ಕಾರಣ ಅನ್ನುವುದು ಕೂಡ ವಾಸ್ತವವೇ ತಾನೆ?
ಹಾ ನಾನು ಅಲ್ಲ ಅಂತ ವಾದಿಸುವುದಿಲ್ಲ.
ಸರಿ.
ಹೇಗೆ ಅರಮನೆಯಲ್ಲಿರುವ ನಾವು ಕಾಡಿನಲ್ಲಿರುವುದಕ್ಕೆ ವಿಧಿ ಕಾರಣ ಆಯಿತು, ಎಲ್ಲೋ ಮೇಲು ಲೋಕದಲ್ಲಿರುವವ ಇಲ್ಲಿರುವುದಕ್ಕೂ ಅವನಿಗೂ ವಿಧಿಯೇ ಕಾರಣ ಆದದಷ್ಟೆ.
ಹಾ, ಏನು ಏನು ಏನಂದ್ರಿ? ಮೇಲ್
ಎಲ್ಲಿಯೋ ಮೇಲು ಲೋಕದಲ್ಲಿರಬೇಕಾದವ.
ಅದು ಯಾರು ಸ್ವಾಮಿ ಆ ಮೇಲ್ಲೋಕದ ಮಟ್ಟು ಕೆಳಗೆ ಬಂದದ್ದು ಯಾಕೆ?
ಸತ್ಯ ಹೇಳೋ, ನಮ್ಮಲ್ಲಿರಬಹುದಾದ ಧನವನ್ನೆಲ್ಲ ಕಳ್ಕೊಂಡು ನಿರ್ಧನರಾಗಿ ನಾವು ಕಾಡಿಗೆ ಸೇರಿದವರು.
ಏನು? ಹಾ ಹಾ ಹಾ, ಜೂಜಾಟದ ಕಾರಣ.
ಅಂದ್ರೆ ಆಗುವುದಕ್ಕೆ ಬೇಕಾದಷ್ಟು ಧನ ಸಂಪತ್ತಿದ್ದರೂ ಅದೆಲ್ಲ ಕಳ್ಕೊಂಡು ಬಿಟ್ಟು ಬಂದವರು ನಾವು.
ಹ್ಮ್ ಹಾ ಹಾ
ಇವ ಆಗುವುದಕ್ಕೆ ಪ್ರಪಂಚದ ಎಲ್ಲ ಧನಕ್ಕೆ ಅಧಿಪತಿ ಎನಿಸಿಕೊಂಡವನ ಮಗನೇ, ಕುಬೇರನ ಮಗ ವಗಯ.
ಅವನೇಯ ಗಯ ಅಂದ್ರೆ ಅವನೇಯ.
ಹ್ಮ್ ಹ್ಮ್
ಸ್ವಾಮಿ, ನಿಮ್ಮ ಈ ಆಗಿನ ಪ್ರಶ್ನೆಗೆ ಈಗ ಉತ್ತರ.
ನೀನು ಕೇಳಿದ
ನಾನಿಲ್ಲಿಗೆ ನನ್ನ ತನೆಯನ್ನು ನಡುಗೂಡಿಕೊಂಡು ಬರುವುದಕ್ಕೆ ಕಾರಣ ಏನು?
ಅವ ಇಲ್ಲಿಗೆ ಬಂದದ್ದು ಏನು ಸುಭದ್ರೆ?
ಅವ ಇಲ್ಲಿಗೆ ಬಂದದ್ದೇ ಕಾರಣ. ಬಂದ ಅಂತ ಸುದ್ದಿಯಲ್ಲಿ ಸಿಕ್ಕಿತು ಸಿಕ್ಕಿತಲ್ಲ.
ಓಹೋ, ಹಾ
ಈಗ ನೀವು ಇಲ್ಲಿಯದ್ದನ್ನು ಮಾತ್ರ ಗಮನಿಸ್ತೀರಿ, ಅಲ್ಲಿಯದ್ದು ಅಂದ್ರೆ ದ್ವಾರಕೆಯದ್ದು, ಅಲ್ಲೇ ವಿಚಾರ ನಿಮಗೆ ಗೊತ್ತಿಲ್ವೋ?
ಹ್ಮ್ ಹಾ ಅಲ್ಲಿಯೂ ವಿಚಾರ ಉಂಟು.
ಇಂದು ಒಂದು ದಿನ ಕಳೆದರೆ
ಹಾ, ನಾನು ಅಷ್ಟೇ ಇವತ್ತೊಂದು ಕಳೀಲಿ ಅಂತ ಕಾಯ್ತಾ ಇದ್ದದ್ದು ಅಷ್ಟೇ.
ನಾಳೆಗೆ ವಿಶೇಷ ಉಂಟು.
ನಾಳೆ ವೈರಿಯ ಕೊಲ್ಲಲುಳಿದಿರೆ,
ನಾಳೆ
ವೈರಿಯ ಕೊಲ್ಲದುಳಿದಿರೆ ಬೀಳಿಸುವೆ
ತನ್ನೊಡಲ
ವೈರಿಗೆ. ನಾಳೆ ವೈರಿಯ ಕೊಲ್ಲದುಳಿದಿರೆ ಬೀಳಿಸುವೆ ತನ್ನೊಡಲ ವೈರಿಗೆ.
ಇದನ್ನು
ಹೇಳಿ ಕರೆತಾರೆನುತ, ಹೇಳಿ ಕರೆತಾರೆನುತ ಕಳುಹಿದ ವ್ಯಾಳಶಯನ, ಹೇಳಿ ಕರೆತಾರೆನುತ ಕಳುಹಿದ ವ್ಯಾಳಶಯನ.
ಓ ರಮಣ,
ಸುಭದ್ರ,
ಬಂದವನು ಧನಪತಿಯ ಪುತ್ರ ಎನ್ನುವುದು ಗೊತ್ತಿದೆ.
ಕೆಲವೊಮ್ಮೆ ಹಾಗೆ ಸುಭದ್ರ, ಎಷ್ಟು ಹಣ ಇರಲಿ ಎಷ್ಟು ಧನ ಇರಲಿ, ಪ್ರಾಣ ಅಂತ ಬಂದ ಕಾಲಕ್ಕೆ ಅದು ಯಾವುದು ಸಹಾಯಕ್ಕೆ ಬರುವುದಿಲ್ಲ.
ಆ ಪ್ರಯೋಜನಕ್ಕೂ ಬರುವುದೇ ಇಲ್ಲ.
ಹ್ಮ್
ಅವನಿಗೆ ಹಾಗಾಯ್ತಲ್ವೋ?
ಹೌದು.
ಆದ್ರೆ ನಿಮಗೆ ಗೊತ್ತಾಯ್ತವ ಧನಪತಿಯ ಕುಮಾರ ಅಂತ.
ಹೌದು,
ಗಯ ಅಂತ ಹೆಸರು ಗೊತ್ತಾಯಿತು.
ಹೇಳಿದ್ನಲ್ಲ ಗಯ ಅಂತ.
ಕಾರಣ ಏನು ಅಂತ ಕೇಳಿಲ್ವ ಅವ ಇಲ್ಲಿಗೆ ಬರುವುದಕ್ಕೆ?
ಆ ನಾವು ಕಾರಣದಿಂದಲೇ ಇಲ್ಲಿಗೆ ಬಂದದ್ದಲ್ವ?
ಏನ್ ಕಾರಣ ಅಂತ ಕೇಳಿಲ್ವ ಅಂತ ಕೇಳಿದ್ದೆ ನಾನು.
ಕೇಳಿ ಆಗಿದೆ, ಮಾತು ಕೊಟ್ಟಾಗಿದೆ, ಉಳಿಸಿಕೊಂಡಾಗಿದೆ. ನೀ ಹೇಳಿದಾಗೆ ನಾಳೆಗಾಗಿ ಕಾಯ್ತಾ ಇದ್ದದ್ದಷ್ಟೇ ಈಗ.
ಆ ನಾಳೆಗಾಗಿ ನೀವು ಇಲ್ಲಿ ಕಾಯ್ತಾ ಇದ್ದರೆ ದ್ವಾರಕೆಯಲ್ಲಿನ ಪರಿಸ್ಥಿತಿ ಏನು ಗೊತ್ತುಂಟೋ?
ಹಾ
ಅದೇ ನಾಳೆಯ ಒಳಗೆ ಈತನ ಗಂಟಲರಿಯದೇ ಇದ್ದರೆ ನನ್ನಣ್ಣನಾದಂತಹ ಕೃಷ್ಣ ತನ್ನೊಡಲ ವನ್ಹಿಗೆ ಅರ್ಪಿಸುವೆ ಎಂಬುದಾಗಿ ಪ್ರತಿಜ್ಞೆ ಮಾಡಿದ್ದಾನೆ.
ಹಾ ಹ್ಮ್ ಹ್ಮ್ ಕೃಷ್ಣ ಪರಮಾತ್ಮ ತಾನು ನಾಳೆಯ ಒಳಗಾಗಿ ಗಯನ ಕೊರಳನ್ನು ಕತ್ತರಿಸದೆ ಹೋದರೆ
ಅಗ್ನಿ ಪ್ರವೇಶ ಮಾಡ್ತೇನೆ ಅಂತ ಆಡಿದ್ದಾನೆ.
ಕೃಷ್ಣ ಹೇಳಿದ್ದು.
ಹೌದು, ಆದ್ರಿಂದಲೇ ಅದು ಆಗಗೊಡುವುದಕ್ಕೆ ಕೃಷ್ಣ ಬಿಡಿ, ನಾವಾದರೂ ಬಿಡುವುದು ಸರಿಯೋ?
ಹಾ ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ಅದಕ್ಕೆ ಹೇಗಾದರೊಂದು ಪ್ರತಿರೋಧವನ್ನು ಒಡ್ಡಲೇಬೇಕು, ಅದನ್ನು ತಪ್ಪಿಸಬೇಕು ಎನ್ನುವುದಕ್ಕಾಗಿಯೇ ನಾನಲ್ಲ, ಕೃಷ್ಣನೇ ಯೋಚನೆ ಮಾಡಿ ನನಗೆ ಹೇಳಿ ಕಳುಹಿದ್ದು, ನಿಮ್ಮೆಡೆಗೆ ಹೋಗಬೇಕು, ಗಯನನ್ನು ಬಿಟ್ಟುಕೊಡುವಂತೆ ಕೇಳಬೇಕು, ಅದನ್ನು ನಾನು ಅವನನ್ನು ಆತನ ಅವನನ್ನು ನಾನು ಕರೆದುಕೊಂಡು ಹೋಗಿ ಆತನಿಗೆ ಒಪ್ಪಿಸಬೇಕು ಹೇಳಿ ಕರೆತಾರೆಂದು.
ಹ್ಮ್ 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 ಬಂದು ಹ್ಮ್ ಹ್ಮ್ ಹ್ಮ್
ವಿಚಾರ ಇಷ್ಟು ಗಹನವಾದದ್ದು. ಆದ್ದರಿಂದ ಇದನ್ನು ನೀನು ಹೀಗೆ ನಿನ್ನ ಗಂಡನಿಗೆ ಹೇಳಿ ಕರೆತಾರೆಂದು ನನಗೆ ಕಳುಹಿಕೊಟ್ಟಿದ್ದಾನೆ.
ಹ್ಮ್ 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 ಹ್ಮ್
ಆದ್ದರಿಂದ ಸ್ವಾಮಿ, ಆತನು ಹೇಗೂ ನಿಮ್ಮ ವಶವರ್ತಿಯಾಗಿದ್ದಾನೀಗ, ನೀವು ಹೇಳಿದ್ದನ್ನು ಕೇಳ್ತಾನೆ, ನನ್ನೊಂದಿಗೆ ಹೋಗುವಂತ ಒಂದು ಮಾತು ಹೇಳಿ ಸಾಕು, ನಾನು ಅವರನ್ನು ಕರೆದುಕೊಂಡು ನಾಳೆ ಸಂಜೆ ಆಗುವುದರೊಳಗೆ ಅಲ್ಲಿಗೆ ದ್ವಾರಕೆಗೆ ತಲುಪಬೇಕು.
ಹ್ಮ್ ಹ್ಮ್ ಹ್ಮ್
ನಾನು ಹೋಗಿ ಕೃಷ್ಣನಿಗೆ ಒಪ್ಪಿಸಿ ಬಿಡುತ್ತೇನೆ, ಮತ್ತೆ ಮುಂದಿನದ್ದನ್ನು ಅವನು ನೋಡಿಕೊಳ್ಳುತ್ತಾನೆ.
ಹೇಳಿ ಕಳಿ
ನಮಗೆ ಈ ಪ್ರಕರಣದಲ್ಲಿ ನಾವು ನೀವು ಎಲ್ಲ ಯಾಕೆ ಸುಮ್ಮನೆ ಹೇಳಿ?
ಹೇಳಿ ಕಳಿಸಿದವ ಕೃಷ್ಣ, ಹೇಳಿದವಳು ನನ್ನ ರಾಣಿ ಅಲ್ವಾ?
ಹೌದು ಸುಭದ್ರೆ. ಹೌದು.
ರಾಣಿಯ ನುಡಿ.
ರಾಣಿಯ ನುಡಿ ಕೇಳುತ್ತ ರಾಣಿಯ ನುಡಿ ಕೇಳುತ್ತ ವಾಣಿಯಳು ಎದೆ ಬಿರಿದಂತಾಪುದು. ಆಣೆಯ ಕೊಟ್ಟು ಅಳುವುದಾಯ್ತೆ, ಆಣೆಯ ಕೊಟ್ಟು ಅಳುವುದಾಯ್ತೆ ಎನ್ನುತ್ತ ಶೋಣಿತ ಅತಿದುಗುಡುದಳರೋ. ಆಣೆಯ ಕೊಟ್ಟು ಅಳುವುದಾಯ್ತೆ ಶೋಣಿಪ ಅತಿ ದುಗುಡದೊಳೆರಲು. ಆ ಆ ಆ ಆ.
ಸದಾ ಸರ್ವದಾ ನನ್ನ ಮನಸ್ಸಿಗೆ ಆನಂದವನ್ನು ಕೊಡುವ ನನ್ನ ರಾಣಿಯ ವಾಣಿ ಇದು. ಆದರೆ ವಾಣಿಯೇ ಶೂಲ ಇರಿದ ಅನುಭವವನ್ನು ಕೊಡ್ತಾ ಉಂಟಲ್ಲ. ಕೆಲವೊಮ್ಮೆ ಹೀಗೆ ಆಗುವುದಲ್ಲೋ, ಮಾತಾಡಿ ಬಿಡ್ತೇವೆ ಸುಲಭದಲ್ಲಿ ನಾವು. ಆದರೆ ಆಡಿದ ಮಾತನ್ನು ನಡೆಸಿಕೊಡುವಾಗ ಬದುಕು ಇಷ್ಟೆಲ್ಲ ಕಷ್ಟಗಳಿಗೆ ಎಡೆ ಮಾಡಿಕೊಡ್ತದೆ ಅಂತ ಆ ಕ್ಷಣಕ್ಕೆ ಆಲೋಚಿಸುವುದೇ ಇಲ್ಲ. ನನ್ನ ಪ್ರೀತಿ ಅರಸಿಯಾದಂತಹ ಸುಭದ್ರೆ ಒಂದು ಕೇಳ್ತಾ ಇರುವುದು ತನ್ನಣ್ಣನ ವೈರಿಯನ್ನು ಬಿಡಿಸಿಕೊಡಿ, ಕೊಟ್ಟು ಕಳಿಸಿಬಿಡೋಣ, ಆಗ್ತದ? ಹ್ಮ್ ಹ್ಮ್ ಯಾಕೆ? ಮಾತಾಡಿ ಆಗಿದೆ, ನಾವು ನಿನ್ನನ್ನು ಉಳಿಸಿಕೊಳ್ತೇನೆ, ಪ್ರಾಣಗಳನ್ನು ಕಾಪಾಡಿಕೊಡ್ತೇನೆ ಅಂತ. ಆ ಕಡೆಯಲ್ಲಿ ದೈವವೇ ಕೇಳ್ತಾ ಉಂಟು, ಈ ಕಡೆಯಲ್ಲಿ ದೈವ ವಿರೋಧವನ್ನು ಮಾಡಬೇಕಾದ ಅನಿವಾರ್ಯತೆ ನಮ್ಮ ಪಾಲಿಗೆ ಬಂದೊದಗಿದೆ. ಆಡಿದ ಮಾತಿಗಾಗಿ ಅಳುವುದು ಬಿಟ್ರೆ ಬೇರೆ ಏನು ಮಾಡುವುದಕ್ಕುಂಟು? ದೌಮ್ಯಾದಿಗಳ ಮುಖವನ್ನು ನೋಡಿದೆ, ನಮ್ಮ ಅಣ್ಣಂದಿರ ಮುಖವನ್ನು ನೋಡಿದೆ, ತಮ್ಮಂದಿರ ಮುಖವನ್ನು ನೋಡಿದೆ.
ಹ್ಮ್
ಸುಭದ್ರೆ,
ವಲ್ಲಭ,
ನೀ ಹೇಳಿದ ಮಾತುಗಳಿಂದ ಕ್ಷಣಕಾಲ ನಾನು ವ್ಯಾಕುಲ ಚಿತ್ತನಾದದ್ದು ಹೌದು.
ಹ್ಮ್
ಯಾವುದೋ ದುಃಖ ಆವರಿಸಿದ್ದೌದು, ಯೋಚನೆಯೇ ಮಾಡಲಿಕ್ಕೆ ಅಸಾಧ್ಯವೆನಿಸಿದ್ದ ಹೌದು.
ಹ್ಮ್
ಮರುಗಳಿಗೆಯಲ್ಲಿ ಅಭಿಮನ್ಯು ಆಡಿದ ಮಾತು ಕೇಳಿದೆಯೇನೆ?
ಹಾ ಹಾ
ಸತ್ಯ ಹೇಳು ಸುಭದ್ರೆ, ನನ್ನ ಬಾಲ್ಯವೇ ನನ್ನ ಕಣ್ಣೆದುರಿನಲ್ಲಿ ಬಂದು ಮಾತಾಡಿದ ಅನುಭವ ಆಗಿಬಿಡ್ತು ಒಂದು ಕ್ಷಣಕ್ಕೆ.
ಏನು? ನಿಮ್ಮ ಬಾಲ್ಯದ ಮರುದರ್ಶನ ಅಭಿಮನ್ಯುವಿನ ಮೂಲಕ.
ಹೌದು, ಹೇಗೆ ಹೇಳಿದ ನಮ್ಮ ಮಗ ಅಲ್ವೇನೆ?
ಹ್ಮ್ ಹ್ಮ್ ಹಾ, ಸಂತೋಷ ಪಡಬೇಕು.
ಹೌದು, ಹೇಳಿದ್ದೇನು ಅಪ್ಪ, ಸುರಪಜಾತರಾದಂತಹ ನೀವು ಯಾವ ಕಾರಣಕ್ಕೂ ಕುಬೇರ ಸುತನನ್ನು ಬಿಡಿಸಿಕೊಡುವ ಹಾಗಿಲ್ಲ, ಯಾವುದೇ ಕಾಲಕ್ಕೂ ಆಡಿದ ಮಾತನ್ನು ಮೀರುವ ಹಾಗಿಲ್ಲ.
ಹ್ಮ್ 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 ಹ್ಮ್
ನೀವು ಹಾಗೆ ತಪ್ಪುತ್ತೀರಿ ಅಂತ ಆದ್ರೆ ನಿಮ್ಮ ಅಪ್ಪನೆನಿಸಿಕೊಂಡ ದೇವೇಂದ್ರನು ನಿಮ್ಮನ್ನು ಒಪ್ಪಲಿಕ್ಕಿಲ್ಲ, ಅಪ್ಪ ಒಪ್ಪಲಿಕ್ಕಿಲ್ಲ ಅಂತ ನನ್ನ ಮಗ ಹೇಳಿದ ನೋಡಿ.
ಹಾ ಹ್ಮ್
ಹಾಗಾದ್ರೆ ಮಗ ಎಷ್ಟು ಬೆಳೆದಿದ್ದಾನೆ ಅಂತ ಸಂತೋಷ ಆಗುವುದಲ್ವೇನೆ ಸುಭದ್ರೆ?
ಓಹೋ.
ಕೃಷ್ಣ ಬಲರಾಮ ಸಹಿತವಾಗಿ ಯುದ್ಧಕ್ಕೆ ಬಂದರು ಅಂತಾದರೂ ಕೂಡ ಎದುರಿಸುವುದಕ್ಕೆ ನಾನು ಸಿದ್ಧ ಅಂತ ಅಭಿಮನ್ಯು ಆಡ್ತಾನೆ ಅಂತಾದ್ರೆ
ಹ್ಮ್ ಅದನ್ನೂ ಆಡಿದ.
ಕ್ಷಾತ್ರವೇ ಸರಿ ಅಂತಲ್ವ ಅವನ ಅಭಿಪ್ರಾಯ. ಸುಭದ್ರೆ, ಕೆಲವೊಮ್ಮೆ ಕೆಲವೊಂದು ಪ್ರಾಯಕ್ಕೆ ಬಂದ ಬಳಿಕ ಹಿರಿಯರಾದಂತಹ ನಾವು ಮಕ್ಕಳಾಡುವ ಮಾತುಗಳನ್ನು ಕೇಳಬೇಕು ಸುಭದ್ರೆ.
ಅಲ್ಲ, ಹಾ ಓ
ಕೆಲವು ಸಂದರ್ಭದವರೆಗೆ ಮಕ್ಕಳಿಗೆ ನಾವು ಮಾತು ಹೇಳಿ ಕಲಿಸಬೇಕು, ಮಕ್ಕಳನ್ನು ನಾವು ಮಾತಾಡಿಸಬೇಕು.
ಹ್ಮ್
ಒಂದು ಪ್ರಾಯಕ್ಕೆ ಮಕ್ಕಳು ಬಂದ ಬಳಿಕ
ಒಂದು ಹಂತಕ್ಕೆ ಬೆಳೆದು ನಿಂತ ಬಳಿಕ
ಆ ಮಕ್ಕಳು ಹೇಳಿದ್ದನ್ನು ನಾವು ಕೇಳಬೇಕು. ಯಾಕೆ ಗೊತ್ತುಂಟ?
ಹಾ
ಆ ಕಾಲಕ್ಕೆ ಆಗುವುದು ಯಾವುದು ಸರಿ ಅಂತ ನಮಗಿಂತ ಹೆಚ್ಚಾಗಿ ಆ ಮಕ್ಕಳಿಗೆ ಗೊತ್ತಿರ್ತದೆ ಸುಭದ್ರೆ.
ಅವರು ವರ್ತಮಾನ ಕಾಲದವರಲ್ವೋ?
ಹೌದು, ಹಾಗಾಗಿ ನನ್ನ ಮಗ ಹೇಳಿದ್ದನ್ನು ಕೇಳುವಾಗ ಬಿಟ್ಟು ಕೊಡುವುದೇ ಸೂಕ್ತ ಅಲ್ಲ ಅಂತ ಈಗ ದೃಢ ಆಯ್ತು ನೋಡು ನನಗೆ.
ಹಾ ಹ್ಮ್ ಹಾ ರಮಣ, ಅವ ಏನಾಡಿದ?
ಹಾ,
ಕೃಷ್ಣ ಬಂದರೆ ಅವನನ್ನು ಕೊಲ್ಲುವುದರ ಮೂಲಕ ತಾನು ಮಾತುಳಾಂತಕನೆನಿಸಿಕೊಳ್ಳುತ್ತೇನೆ ಅಂತ ಆಡಿದ.
ಹ್ಮ್ ಏನು ಮಾಡುವ, ಕೆಲವೊಮ್ಮೆ ಹಾಗಾಗ್ತದಂತೆ. ಗಂಡು ಮಕ್ಕಳಿಗೆ ಹೆಚ್ಚಿನ ಗುಣ ತಂದೆಗಿಂತ ಸೋದರ ಮಾವನದ್ದೇ ಬರುವುದಂತೆ. ಆ ನೆಲೆಯಿಂದ ನೋಡುವಾಗ ಅವನ ಮಾವನ ನಾವು ಕೊಂದಿದ್ದಾನೆ, ನನ್ನ ಮಾವನನ್ನು ನಾನು ಕೊಲ್ತೇನೆ ಅಂತ ಒಂದು ಅಲಂಕಾರಿಕವಾಗಿ ಹೇಳಿದ್ದೆ. ಅದೆಲ್ಲ ಹೆಚ್ಚು ನೀನು ವಿಷಯಕ್ಕೆ ಪುಷ್ಟಿ ಕೊಡುವ ವಿಷಯವೂ ಅಲ್ಲ.
ವಿಮರ್ಶೆ ಮಾಡಲಿಕ್ಕಿಲ್ಲ ಅಂತ ಆಡುವುದು ಹೌದಲ್ಲ?
ಹೌದು.
ಅವನಾಡಿದ್ದು ಬಾಲಭಾಷೆ ಅಂತ ನೀವು ಒಪ್ಪುತ್ತೀರಲ್ಲ, ಅವನ ಅಂತ್ಯದಲ್ಲಿ ಆಡಿದ್ದನ್ನು ಮಾತ್ರ ಬಾಲಭಾಷೆ ಅಂತ ಯಾಕೆ ಪರಿಗಣಿಸಬೇಕು?
ಹ್ಮ್ ಅಂದ್ರೆ
ಮೊದಲು ಆಡಿದ್ದು ಅದೇ ಅಂತ ಯಾಕೆ ನಿರ್ಣಯ ಮಾಡಿಕೊಳ್ಳಬಾರದು?
ಯಾಕಂದ್ರೆ ಯಾವುದನ್ನು ಸ್ವೀಕರಿಸಬೇಕು, ಯಾವುದನ್ನು ನಾವು ಬಾಲಭಾಷೆ ಅಂತ ತಿಳಿಬೇಕು ಅಂತ ಆಲೋಚಿಸುವಾಗ
ಹಾ ಅನ್ನೋದೆಲ್ಲ ನಮ್ಮ ನಮ್ಮ ಅನುಕೂಲಕ್ಕೆ ತಕ್ಕಂತೆ ಅಂತ ನೀವು ಆಡುವುದಲ್ವ?
ಅಲ್ಲ, ಹಾಗಲ್ಲ. ಅವನು ಹೇಳಿದ್ದೇನು, ಕೃಷ್ಣ ಯುದ್ಧಕ್ಕೆ ಬಂದ್ರೆ ಅಂತ.
ಏನು? ಹೌದು, ಬರುವುದಿಲ್ಲ ಅಂತ ಯಾರು ಹೇಳಿದ್ದು?
ಕೃಷ್ಣ ಬರ್ಲಿಕ್ಕಿಲ್ಲ ಅನ್ನೋ ನಿರೀಕ್ಷೆ ನಮ್ಮದು. ಹಾಗಾಗಿ ಅಭಿಮನ್ಯು ಹೇಳಿದ ವಚನ ಭ್ರಷ್ಟತೆಗೆ ನಾವು ಈಡಾಗಬಾರದು ಅಂತಾದ್ರೆ ಆ ನೆಲೆಯಿಂದ ಬಿಟ್ಟು ಕೊಡದೇ ಇರುವುದೇ ಸೂಕ್ತ ಅಂತ ನಾವು ಭಾವಿಸುವುದು.
ಹಾ ಹ್ಮ್ ಅಂತೂ ನೀವು ಈಗ ಬಿಟ್ಟುಕೊಡುವುದಿಲ್ಲ ಅಂತ.
ಆಡಿ ಆಗಿದೆಯಲ್ಲ ಸುಭದ್ರೆ.
ವಲ್ಲಭ, ಹೌದು, ವೀರೋಚಿತವಾದಂತಹ ಮಾತುಗಳನ್ನು ವೀರಪಾರ್ಥನ ಕುವರನಾದಂತಹ ಅಭಿಮನ್ಯು ಆಡಿದ.
ಹಾ ಹ್ಮ್ ಹಾ
ಕಂಡಾಗ ನಿಮಗೆ ಸಂತೋಷ ಆಯಿತು.
ಹೆತ್ತ ಗರ್ಭ ನಿನಗೂ ಸಂತೋಷ ಆಗದೆ ಉಳಿದೀತೇನೆ ಸುಭದ್ರೆ.
ಸಂತೋಷ ಪಡುವ ಕಾಲವೋ ಇದು?
ಅಲ್ಲೋ ಮತ್ತೆ
ಪರಿಸ್ಥಿತಿ ಎಷ್ಟು ಗಂಭೀರ ಆಗಿದೆ ಅಂತ ಯೋಚನೆ ಮಾಡುವುದು ಬೇಕೋ ಬೇಡವೋ?
ಹ್ಮ್ ಹ್ಮ್ ಹ್ಮ್
ಆ ಕಡೆಯಲ್ಲಿ ಅಣ್ಣ, ಅವನ ಪ್ರಾಣ, ಈ ಕಡೆಯಲ್ಲಿ ನೀವು, ನಿಮ್ಮ ಪಂಥ.
ಹ್ಮ್ ಹಾ
ಮಾತ್ರ ಅಲ್ಲ ಸ್ವಾಮಿ, ಈಗಿನ ಸನ್ನಿವೇಶವನ್ನು ಗಮನಿಸಿದರೆ ಎಲ್ಲಿಯೋ ಹೇಗೋ ಇರಬೇಕಾದ ನೀವು ಇಲ್ಲಿ ಈಗ ಹೀಗೆ ಇರ್ತೀರಿ ಅಂತಂದ್ರೆ ಇದಕ್ಕೆಲ್ಲ ಕಾರಣ ಏನು ಅಂತ ಒಮ್ಮೆ ಯೋಚಿಸಬಾರದೆ?
ಹ್ಮ್ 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 ಹಾ ಯಾ
ಅಭಿಮನ್ಯುವಿನ ಮಾತನ್ನು ಪಕ್ಕಕ್ಕಿಡೋಣ, ನಿಮ್ಮ ಪರಿಸ್ಥಿತಿಯ ಕಾರಣ ಏನು ಅಂತ ಆ ಕುರಿತು ಸಂಶೋ ಯೋಚನೆ ಮಾಡೋಣ.
ಹ್ಮ್ ಏನು ಸುಭದ್ರೆ?
ಎಲ್ಲ ಕೆಟ್ಟ ಜೂಜಿನಿಂದಲ್ವೇ?
ಕೆಟ್ಟ ಜೋಜ ನಾಡಿಯಲ್ತ ಪಟ್ಟಿಯಾಯ್ತು ಬೇಡನ. ಕೆಟ್ಟ ಜೋಜ ನಾಡಿಯಲ್ತ ಪಟ್ಟೆಯಾಯ್ತು ಬೇಡ ನಯನ. ಕೊಟ್ಟು ಕಳುಹಿಸಯ್ಯ ಕೈಯ ಮುಗುವೆನು ಕಾಂತ. ಕೊಟ್ಟು ಕಳುಹಿಸಯ್ಯ ಕೈಯ ಮುಗುವೇನು ಕಾಂತ.
ಸ್ವಾಮಿ,
ಸುಭದ್ರ,
ಚಂದ್ರವಂಶದ ಕುಡಿಗಳು ತಾವು.
ಹ್ಮ್.
ಒಂದು ಕಾಲದಲ್ಲಿ ಈ ಭರತ ವರ್ಷವನ್ನು ಆಳುವುದಕ್ಕೆ.